ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ನಾವು ಈ ವಿಡಿಯೋದಲ್ಲಿ ಅಂತಂದರೆ ಬೆಂಗಳೂರು ಬುಲ್ಸ್ ಕಬಡ್ಡಿ ಬಗ್ಗೆ ತಿಳ್ಕೊಳ್ಳೋಣ. ಈಗ ನಮ್ಮ ಕರ್ನಾಟಕದ ಟೀಮ್ ಬೆಂಗಳೂರು ಬುಲ್ಸ್ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೋ ಸ್ಪೋರ್ಟ್ಸ್ ವಿಡಿಯೋಸ್ ಹಾಕೋದ್ರಿಂದ ಪಟ್ಟಂತ ನೋಡ್ಕೊಂಡು ಬರ್ತೈತಿ. ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ತಮಿಳ್ ತಲೈವಾಸ್ ಟೀಮ್ ಅಪೋಸಿಟ್ ಆಡ್ತಿದೆ ಫ್ರೆಂಡ್ಸ್. ಅದ್ಭುತವಾಗಿ ಆಟ ಆಡ್ತಿದೆ ನಮ್ಮ ಬೆಂಗಳೂರು ಬುಲ್ಸ್ ಟೀಮು. ಇಪ್ಪತ್ತೆಂಟು ಮೂವತ್ತು ಪಾಯಿಂಟ್ ಇದೆ. ಮೂವತ್ತು ಪಾಯಿಂಟ್ ನಮ್ಮ ಬೆಂಗಳೂರು ಟೀಮಿನಲ್ಲಿದೆ. ಅವ್ರಿಗಿಂತ ಎರಡು ಪಾಯಿಂಟ್ ನಮ್ಮ ಟೀಮ್ ಲೀಡ್ ಇದೆ. ಸಖತ್ತಾಗಿ ಆಟ ಆಡ್ತಿದ್ದಾರೆ ನಮ್ಮ ಒಂದು ಬೆಂಗಳೂರು ಬುಲ್ಸ್ ಟೀಮ್ನವರು. ಅದಕ್ಕೆ ಈಗ ನೋಡೋಣ ಯಾವ ಯಾವ ರೀತಿ ಆಟ ಆಟ ಆಡಿದಾರಂದು. ಗಣೇಶ್ ನಮ್ಮ ಬಿಜಾಪುರ, ನಮ್ಮ ಉತ್ತರ ಕರ್ನಾಟಕದವರು ಬಿಜಾಪುರ ಗಣೇಶ್ ಅವರು ಸಖತ್ತಾಗಿ ಆಟ ಆಡ್ತಿದ್ದಾರೆ. ಅವರು ಒಂದು ಟೀಮ್ನಲ್ಲಿ ಇರೋದ್ರಿಂದ ಟೀಮು ಅವರು ಪಾಯಿಂಟನ್ನು ತೊಗೊಂಡು ಬಂದರೆ ಆ ಥರ ಸಖತ್ತಾಗಿ ಆಟವನ್ನು ಆಡ್ತಿದ್ದಾರೆ ಅವರು ಗಣೇಶ್ ಅವರು. ಹಾಗೆ ಕೂಡ ಅಲಿ ರೀಜನ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಹೋದರೆ ಬೋನಸ್ ತೊಗೊಂಡು ಒಂದು ಪಾಯಿಂಟ್ ತೊಗೊಳ್ಳೋಣ ಹೊಳ್ಳಿ ಬರಲ್ಲ, ಅಷ್ಟು ಚಂದ ಅದ್ಭುತವಾಗಿ ಆಟ ಆಡ್ತಿದ್ದಾರೆ ಅವರು. ಈ ಟೀಮ್ನಲ್ಲಿ ಇರೋರಿಗೇನು ನನ್ನ ಒಂದು ಟೀಮ್ ತಮಿಳ್ನಾಡು ಟೀಮ್ನನ್ನು ಆಟನೂ ಆಡ್ತಿದ್ದಾರೆ ಮತ್ತು ಎರಡು ಪಾಯಿಂಟ್ ಅವ್ರಿಗಿಂತ ಲೀಡು ಕೂಡ ಇದ್ದಾರೆ. ಅದೇ ಹೇಳ್ತಿದ್ದಾರೆ ಫ್ರೆಂಡ್ಸಿಗೆ ಅವರು. ಗಣೇಶ್ ಅವರು ತುಂಬ ಅದ್ಭುತ ಆಟ ಆಡ್ತಿದ್ದಾರೆ, ಶಾರ್ಪಾಗಿ ಆಡ್ತಿದ್ದಾರೆ ಅವರು. ಶಾರ್ಪ್ ಹಾಗೆಯೂ ಕೂಡ ಸ್ಮಾರ್ಟ್ ಆಟವನ್ನು ಅದರಲ್ಲಿ ಅವರು ತೋರಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ ಗಣೇಶ್ ಅವರು. ಆಟ ಆಡ್ತಿದ್ದಾರೆ, ಚಲೋ ಚಲೋ ಪಾಯಿಂಟ್ಗಳನ್ನು ತರ್ತಿದ್ದಾರೆ. ಅವ್ರಿಗಿಂತ ಎರಡು ಪಾಯಿಂಟ್ ಅವರು ಲೀಡಿದ್ದರು. ಸಖತ್ ಆಟ ಆಡ್ತಿದ್ದಾರೆ. ಇಲ್ಲಿ ನಾಲ್ಕು ಜನ ನಾಲ್ಕು ಜನ ಏಳು ಜನ ಟೀಮ್ ಸಖತ್ತಾಗಿ ಆಟ ಆಡ್ತಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಅವರು. ಫ್ರೆಂಡ್ಸ್, ಇದೇ ಥರ ವಿಡಿಯೋಸ್ ನಿಮಗೆ ಏನಾದ್ರು ಬೇಕಾದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.